ಬೇಡ, ನಾನು ಇವತ್ತು ಜನಗೆ ಹಣ ಕೊಟ್ಟು ಏನೋ ಊಟ ಕೊಟ್ಟೋ ಪರಿಸ್ಥಿತಿಯಲ್ಲಿ ಇಲ್ಲ, ನನ್ನ ಹತ್ರ ಹಣ ಇಲ್ಲ, ಅವ್ರು ನಾನು ನಡ್ಕೊಳ್ಳೋ ಪರಿಸ್ಥಿತಿಯಲ್ಲೂ ಇಲ್ಲ, ನನ್ನ ಕುಟುಂಬ ಆರ್ಥಿಕವಾಗಿ ಬೆಳೆದಿಲ್ಲ, ನಾವು ಯಾವುದೇ ರಾಜಕೀಯವಾಗಿ ಅಧಿಕಾರ ಪಡೆದು ಮಾಡಿಲ್ಲ. ಇವತ್ತು ನಾನು ವಿದ್ಯೆ ಕಲ್ಕೊಂಡೋದ್ರಿಂದ ಅದರ ಒಂದು ಸಾರ್ಥಕವಾಗ್ಲಿ, ನನಗೊಂದು ಅಧಿಕಾರ ಬರಲಿ, ಇಲ್ಲ ಬೇಡ ನೀವೇ ಹೇಳಿ. ನಾನು ಇಷ್ಟು ಸೇವೆ ಮಾಡಿದ ನನ್ನ ಪ್ರಶ್ನೆ ಆಯ್ತು, ನೀವು ಏನು ಸಂವಿಧಾನಬದ್ಧವಾಗಿ ಆ ಥರ ಅಧಿಕಾರ ಇಲ್ಲ. ನಾನು ಒಬ್ಬ ಬಡವನಾಗಿ ಮೂವತ್ತೆರಡು ವರ್ಷ ಸೇವೆ ಮಾಡಿದ್ದೆ, ಇವತ್ತು ಆ ಸೇವೆಯಿಂದ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ, ಆಯ್ತಾ? ಇದರಿಂದ ನಮ್ಗೇನ್ ನ್ಯಾಯ, ಏನ್ ಪ್ರಯೋಜನ ನೀವೇ ಹೇಳಿ. ಇವತ್ತು ಎಲ್ಲಿ ಬೆಲೆ ಇದೆಯಾ? ಬಡವರು ಮಾಡುವಂತ ಅಧಿಕ ಇದು ಕೆಲಸಗಳಿಗೆ ಬೆಲೆ ಇದೆಯಾ?
ಮೈ.
ಬೆಲೆ ಇದೆಯಾ ನೀವ್ ಹೇಳಿ. ಆದ್ದರಿಂದ ನಾನು ಏನು ಒಂದನೇ ಮುಗೀತು, ನಾನು ಏನು ಅನ್ಕೊಂಡಿದ್ರೆ ಜನ ಇಲ್ಲದೆ ಇರ್ಬೋದು, ಮುಂದೆ ನಾನು ಒಬ್ಬನಾಗ್ಲಿ ಕೂತ್ಕೊಳ್ತೀನಿ. ನೀವು ಏನಾದರೂ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಪಿ ಡಿ ಅವರು ಮತ್ತೆ ನನಗೆ ಫೋನ್ ಮಾಡಿ ನನಗೆ ಭಯ ಹುಟ್ಟಿಸಿದ್ರಲ್ಲ, ಏನು ಅಧಿಕಾರಿ, ಪೊಲೀಸ್ ಅಧಿಕಾರಿ ಹರೀಶ್ ಅವರು, ಇವರಿಂದಾನೇ ಸ್ಟಾರ್ಟ್ ಆಗ್ತದೆ. ಇವತ್ತು ಪೊಲೀಸ್ ಅವ್ರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ನನ್ನ ಮಟ್ಟ ಹಾಕಕ್ಕೆ, ಪೊಲೀಸ್ ಅವ್ರನ್ನ ಮಟ್ಟ ಹಾಕ್ತಾರೆ. ಏನು ಮುಂದೆ ಕೇಸುಗಳು ಹಾಕ್ಸ್ಬೋದು, ಅದು ಇವಾಗ ನಡ್ಕೊಳ್ಳೋ ರೀತಿಯಲ್ಲಿ ನೆನ್ನೆನೆ ಗೊತ್ತಾಯ್ತು. ಒಬ್ಬ ಪೊಲೀಸು ಜನ ಸೇರಿದ್ದು ಸಾಯಂಕಾಲ, ಇವರು ಹಿರಿಯರು ಮಾತಾಡಿದ್ದಾರೆ ಇದ್ರ ಬಗ್ಗೆ. ಇವತ್ತು ಈ ಮಟ್ಟಕ್ಕೆ ಬಂದಿದೆ. ದಯವಿಟ್ಟು ಯೂಟ್ಯೂಬ್ ಚಾನಲ್ ಅವರ ಪತ್ರಕರ್ತರು ಮತ್ತೆ ಸಾರ್ವಜನಿಕರು ಇದ್ರ ಬಗ್ಗೆ ಒಂದು ಗಮನ ಕೊಡಿ. ನಮ್ಮಂತ ಬಡವರಿಗೆ ಒಂದು ನ್ಯಾಯ ಕೊಡಿಸ್ಬೇಕಾಗಿ ನಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೆ. ಇವಾಗ ಕೇಳಿ ನೀವೇ ಈ ವಿಡಿಯೋ ಮುಖಾಂತರ ಅವ್ರು ಹೇಳ್ತಾರೆ ನಾನು ಕೆಲಸ ಮಾಡಿದಿನ ಇಲ್ವಾ ಏನಂತ. ಇವತ್ತು ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಡಾಕ್ಟರ್ ಪುಣ್ಯವತಿ ಅವರ ಇವರು ಸ್ವಂತ ಅವ್ರ ಮಾವ, ಮುನ್ರಾಜ್ ಅವರ ತಂದೆ, ಇವರು ಇವರು ಮುಂದೆ ಅಪಾರವಾದಂತ ಸೇವೆ ಮಾಡಿದ್ದಾರೆ, ಅಧಿಕಾರ ಪಡೆದಿದ್ದಾರೆ, ಟ್ರಸ್ಟಲ್ಲೂ ಕೆಲಸ ಮಾಡಿದ್ದಾರೆ, ಜನರ ಪಂಚಾಯತಲ್ಲೂ ಕೆಲಸ ಮಾಡಿದ್ದಾರೆ. ಇವ್ರ ಹತ್ರನೇ ಕೇಳಿ. ಇವತ್ತು ನಾನು ಎಲ್ಲಿ ನಿಂತಿಲ್ಲ, ನಮ್ಮೂರಲ್ಲೇ ನಿಂತಿದ್ದೀನಿ, ನಮ್ಮೂರಲ್ಲೇ ನಿಂತಿರೋದು, ದೇವಸ್ಥಾನದ ಮುಂದೆ ನಿಂತಿರೋದು. ಬನ್ನಿ ಇವತ್ತು ಪತ್ರಕರ್ತರು ಬನ್ನಿ, ಮನೆ ಮನೆಗೂ ತನಿಖೆ ಮಾಡಿ ನಾನು ಮಾಡಿದ್ದೀನ ಇಲ್ವಾ ಅಂತ. ನಾನು ಯಾರ ಮೇಲೇನೂ ಇಲ್ಲ, ನಾನು ವಿದ್ಯೆ ಕಲ್ಕೊಂಡಿದ್ದೀನಿ, ನನಗಿನ್ನ ಸೇವೆ ಮಾಡೋಂಥದ್ದು ಆಸೆ ಇದೆ. ಈ ಒಂದು ನೋವಿಂದ ನಾನು ಮುಂದುವರಿಸ್ತಾ ಇರೋದು. ನನಗೆ ಸುಧಾಕರ್ ರೆಡ್ಡಿ ಅವ್ರ ಮೇಲೆ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ ಯಾರ್ದು ಇಲ್ಲ. ಎಲ್ಲ ಪಕ್ಷಗಳು ಅವರು, ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಮತ ಬಾಂಧವರು ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ, ಯರಕೋಟೆ ಗ್ರಾಮದ ಜಾತ್ರೆಗಳಿಗೆ, ಯರಕೋಟೆ ಗ್ರಾಮದ ದೇವಸ್ಥಾನಕ್ಕೆ, ರಥಗೆ ಪ್ರತಿಯೊಬ್ಬರು ಏನು ರಾಜಕೀಯ ಬಿಟ್ಟು ಅವರು ಸಹಾಯ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಎಲ್ಲಾ ನೂರ ಇಪ್ಪತ್ತಾರು ಭಕ್ತಾದಿಗಳ ಏನು ಗಂಗಮ್ಮ ದೇವಿಯ ಸಾವಿರಾರು ಭಕ್ತಾದಿಗಳ ಸಹಾಯ ಸಹಾಯ ಸಹಾಯದಲ್ಲೇ ಇವತ್ತು ನಮ್ಮ ಗ್ರಾಮ ಬೆಳೀತಾ ಇರುವಂಥದ್ದು. ಎರಡ್ ಸಾವಿರದ ಎಂಟರಲ್ಲಿ ಒಂದು ಚಿಕ್ಕ ಗ್ರಾಮ, ಹಸು ಅಷ್ಟು ಹೆಸರುವಾಸಿಯಾಗಿಲ್ಲ. ಎರಡ್ ಸಾವಿರದ ಹತ್ತರಿಂದ ಪ್ರಾರಂಭ ಆಯಿತು ಮೊದಲನೇ ಜಾತ್ರೆ. ಇವತ್ತು ಹದಿನಾರನೇ ಜಾತ್ರೆ ಮುಗಿದಿದೆ. ಇವತ್ತು ಏನೋ ಈ ಸ್ಥಳೀಯವಾಗಿ ಏನೋ ಒಂದು ಏ ಅವನೇನೋ ಮಾಡ್ತಾ ಇದ್ದಾನೆ, ಅವನ ಕತ್ತೆ ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳ್ಬಿಟ್ಟು ಅಪ್ರಚಾರಗಳು ನಡೀತಾ ಇದೆ. ಈ ಅಪ್ರಚಾರ ಮಾತುಗಳಿಗೆ ಗ್ರಾಮಸ್ಥರಿಂದ ಯಾರೇ ಆಗ್ಲಿ ತಲೆ ಕೆಡ್ಸ್ಕೋಬೇಡಿ, ತನಿಖೆ ಮಾಡಿ. ನಾವು ಸತ್ಯದಿಂದ ನಡ್ಕೊಂಡು ಬಂದಿದ್ದೀವಿ, ಮುಂದೆನೂ ನಾವು ಹೋಗ್ತಾ ಇದ್ದೀವಿ. ಇವತ್ತು ಸ್ಥಳೀಯವಾಗಿ ಅಕ್ರಮಗಳು ಆಚೆ ಬರ್ತಾದೆ ಅನ್ನೋ ಅಂತ ನೋವಿಂದ ಕುತಂತ್ರ ಸ್ಟಾರ್ಟ್ ಆಗಿದೆ. ಇದು ನಾವು ಅಪ ಇದಕ್ಕೇನಾದ್ರೂ ತೊಂದರೆ ಆದ್ರೂ ನಮ್ಮ ಪಿ ಡಿ ಒ ಅಧಿಕಾರಿ ಸುರೇಶ್ ಅವರೇ ಕಾರಣ. ಈ ಸಕ್ಸಸ್ ಆದ್ರೂ ಎಲ್ಲಾ ರೀತಿಯಲ್ಲೂ ಕೈ ಎಲ್ಲಿ ಏನೇನ್ ಬೇಕೋ, ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನ್ ಬೇಕೋ ಅವ್ರು ಮಾಡ್ತಾ ಇದ್ದಾರೆ. ಇವ್ರು ತನಿಖೆ ಮಾಡಿ ಯಾರ್ಯಾರು ಇದರಲ್ಲಿ ಪಾತ್ರದಾರರಾಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನಿನ್ನೆ ಪೊಲೀಸ್ ನಡ್ಕೊಂಡಂತ ರೀತಿ ನೋಡಿದ್ರೆ ನಮ್ಗೆ ಸ್ಪಷ್ಟವಾಗಿದೆ. ಇಷ್ಟೇಳಿ ನಾನು ಮುಗ್ ಮುಗಿಸ್ತೀನಿ. ಹೇಳಪ್ಪ, చేయండి ఒక మాట చెప్పి
మన మంజు ఇప్పుడు చెప్పిన అంతాను ఒకటి కూడా ఫెయిల్యూర్ లేదు, అన్నీ చేసిండాడు. చిన్న వయసు అయినా బాగా చేసి ఈ దేవస్థానము ఊర్లో ప్రతి ఒక్కటి జనాలతో బాగుండాడు. మన ఎప్పుడు ఏమీ తొందర లేదు. ఇప్పుడు చెప్తా ఉండేది ఒకటి కూడా తొందర లేదు. దేవస్థానము ఊర్లో అంతా కరెక్ట్గా చేసి అవి చెప్తా ఉన్నాడు ధైర్యంగా. దీనంతా మీరు ఉపయోగించి అప్పి ఏం చెప్పాలో చెప్పాలో, ఏమేమి అధికారులు ఏమన్నా ఇప్పి ఆఫ్ చేసుకో వాళ్ళు.
రెడ్డి చేయడం లేదా రెడ్డి ఒక మాట చెప్పి చేయడం లేదా ఒక మాట న్యూస్ ఏం లేదు ఇప్పుడు కాదు. దేవస్థానం విచారంలో నడిచిండేది.